ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಿಂಪಲ್ಲಾಗಿ ಸರಳವಾದ ವಿಧಾನದೊಳಗೆ ಈ ರೀತಿ ಗರಿ ಗರಿ ಆಗಿರ್ತಕ್ಕಂಥ ಕ್ರಿಸ್ಪಿ ಆಗಿರ್ತಕ್ಕಂಥ ಒಂದು ಚಕ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನೋಡಿ, ಆ ಸೌಂಡಲ್ಲೇ ನಿಮಗೆ ಗೊತ್ತೇ ಗೊತ್ತಾಗುತ್ತೆ ಎಷ್ಟು ಗರಿ ಗರಿ ಆಗಿದೆ ಅಂತ. ಮಾಡೋ ವಿಧಾನ, ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಅಳತೆಯಲ್ಲಿ ಒಂದು ಸ್ವಲ್ಪ ದೊಡ್ಡ ಸೈಜು ಜಾಸ್ತಿ ಕ್ವಾಂಟಿಟಿ ಬೇಕು ಅಂತಂದರೆ ಅಳತೆ ಕಪ್ನ ದೊಡ್ಡದು ತೊಗೊಳ್ಳಿ. ನೋಡಿ, ಎರಡು ಕಪ್ಪು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಈ ಎರಡು ಕಪ್ ಅಕ್ಕಿ ಹಿಟ್ಟಿಗೆ ನಾನು ಮೊದಲಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಅಚ್ಚ ಖಾರದ ಪುಡಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಖಾರದ ಖಾರನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಎಳ್ಳು ಕೂಡ ಹಾಕ್ಕೊಂಡಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ಇಷ್ಟ ಹಾಕಿ ಇದನ್ನು ಸೈಡ್ ಎತ್ತಿಟ್ಬಿಡೋಣ. ಇವಾಗ ಇದಕ್ಕೆ ಮೇಯ್ನಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ಅಂದರೆ ಈ ಒಂದು ಚಕ್ಲಿ ಪಳ್ಳಾಗಬೇಕು, ಗರಿ ಗರಿ ಆಗಬೇಕು, ಕ್ರಿಸ್ಪಿ ಆಗಬೇಕು ಅಂದರೆ ಒಂದು ಎರಡು ಅಕ್ಕಿ ಹಿಟ್ಟಿಗೆ ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರುಗಡಲೆ ತೊಗೊಂಡಿದ್ದೀನಿ. ನೋಡಿ, ಮೆಜರ್ಮೆಂಟು ಎರಡು ಕಪ್ಪು ಅಕ್ಕಿ ಹಿಟ್ಟಿಗೆ ಅದೇ ಕಪ್ಪಿಂದ ಅರ್ಧ ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರುಗಡಲೆನ ತೊಗೊಂಡಿದ್ದೀನಿ. ಇದನ್ನು ಸಣ್ಣಾಗಿ ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಎಷ್ಟು ಸಣ್ಣ ಅಂದರೆ ಒಂದು ಸ್ವಲ್ಪನೂ ತರಿ ತರಿ ಇಲ್ಲದೆ ಇರೋ ರೀತಿ ಒಳಗೆ ಸಣ್ಣಾಗಿ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ತರಿ ಆದರೆ ಇದನ್ನು ಸಾಣಿಸ್ಕೊಂಡ್ಬಿಡಿ, ಬಟ್ ನಾನಿಲ್ಲಿ ಸಣ್ಣಾಗಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಕಾಯಿಸಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಕಾದಿರೋದನ್ನು ಹಾಕೊಳ್ಳೋದ್ರಿಂದ ಚಕ್ಲಿ ಪಳ್ಳಾಗುತ್ತೆ. ಹಾಗಾಗಿ ಈ ರೀತಿ ಕಾಯಿಸಿರೋದು ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ಒಂದನ್ನು ಹಾಕ್ಕೊಂಡು ಈ ರೀತಿ ಮೊದಲೇ ಕೈಯಾಡಿಸ್ಕೊಳ್ಳಿ. ಬಿಸಿ ಇರೋದ್ರಿಂದ ನಾನಿಲ್ಲಿ ಸೌಟ್ ಸಹಾಯದಿಂದ ಕೈಯಾಡಿಸ್ಕೊಂಡಿದ್ದೀನಿ. ಇವಾಗ ಆರಿದೆ ನೀಟಾಗಿ ಸ್ವಲ್ಪ ಗಂಟುಗಳು ಅನಿಸಿರುತ್ತೆ, ಅಂದರೆ ತುಪ್ಪ ಹಾಕಿರ್ತೀವಲ್ಲ, ಹಾಗಾಗಿ ಪ್ರತಿಯೊಂದನ್ನು ಕರೆಕ್ಟಾಗಿ ಕಲುವ ರೀತಿ ಒಳಗೆ ಕೈಯಿಂದ ಕಲಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನಿಲ್ಲಿ ತಣ್ಣೀರು ಯೂಸ್ ಮಾಡ್ತಿದ್ದೀನಿ, ಬಿಸಿನೀರೇನೆಲ್ಲ. ಒಂದು ಗ್ಲಾಸ್ ಆಗುವಷ್ಟು ನೀರು ತೊಗೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ನೋಡಿ, ಈ ರೀತಿ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಚಕ್ಲಿ ಮಾಡೋ ಹಿಟ್ಟಿನ ಚಪಾತಿ ಹಿಟ್ಟಿನ ಹದಕ್ಕೆ ನಮಗೆ ಈ ಹಿಟ್ಟು ರೆಡಿ ಆಗಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಏಕ್ದಮ್ ನೀರನ್ನ ಒಮ್ಮೆಲೆ ಹಾಕೋದು ಬೇಡ. ನೋಡಿ, ಈ ರೀತಿ ಹಾಕ್ಕೊಳ್ತಾ ಎಷ್ಟು ಸಾಧ್ಯನೋ ಅಷ್ಟು ನಾದ್ಕೊಳ್ಳಿ ಹಿಟ್ಟನ್ನು. ಈ ರೀತಿ ನಾವು ಹಿಟ್ಟನ್ನು ನಾದೋದ್ರಿಂದ ಚಕ್ಲಿ ನಮಗೆ ಒಂದು ಸ್ವಲ್ಪನೂ ಕಟ್ಟಾಗದೇ ಇರೋ ರೀತಿ ಒಳಗೆ ಬರುತ್ತೆ. ಹಾಗಾಗಿ ಹಿಟ್ಟನ್ನ ನೀವು ಎಷ್ಟು ನಾದ್ತಿರೋ ಅಷ್ಟು ಒಳ್ಳೆಯದು. ನೋಡಿ, ಸಾಧ್ಯ ಆದಷ್ಟು ಎರಡೂ ಕೈಯಿಂದ ನೀಟಾಗಿ ಹಿಟ್ಟನ್ನ ಈ ರೀತಿ ನಾದ್ಕೊಳ್ಳಿ. ಈ ರೀತಿ ಎರಡು ಕೈನ ಬಳಸ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಹಿಟ್ಟನ್ನ ನಾದಿ ನಾವು ಒಂದು ಹದಕ್ಕೆ ತರಬೇಕು. ಅಂದಾಗ ಮಾತ್ರ ಚಕ್ಲಿ ಎಲ್ಲೂ ಕೂಡ ಕಟ್ಟಾಗದೇ ಇರೋ ರೀತಿ ಒಳಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಹಿಟ್ಟಿನ ಒಂದು ಕನ್ಸಿಸ್ಟೆನ್ಸಿ ಈ ರೀತಿ ಇದ್ದರೆ ಸಾಕು. ಇವಾಗ ಹಿಟ್ಟು ರೆಡಿಯಾಗಿದೆ, ಮುಚ್ಚಿಡ್ತಿದ್ದೀನಿ. ಇದನ್ನೇನು ಮುಚ್ಚಿ ಒಂದು ಹತ್ತು ನಿಮಿಷ ಐದು ನಿಮಿಷ ವೇಟ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಾವು ಈಗ ಚಕ್ಲಿ ಮಾಡ್ಕೊಳ್ಬೋದು. ಕೆಳಗಡೆ ಒಂದು ಒಂದು ಪ್ಲಾಸ್ಟಿಕ್ ಪೇಪರ್ ಹಾಕಿದ್ದೀನಿ, ಅದರ ಮೇಲೆ ನಾವು ಚಕ್ಲಿನ ಒತ್ಕೊಳ್ಬೇಕು ಅನ್ನೋದಕ್ಕೋಸ್ಕರ.
ಇವಾಗ ನೋಡಿ, ಚಕ್ಲಿ ಪ್ಲೇಟ್ಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪನೂ ಹಿಟ್ಟು ಎಲ್ಲಿ ಅಂಟದೇ ಇರೋ ರೀತಿ ಒಳಗೆ ಕರೆಕ್ಟಾಗಿ ನಮಗೆ ಚಕ್ಲಿ ಒತ್ತಲಿಕ್ಕೆ ಬರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಮುಚ್ಚಿಟ್ಟಿರ್ತಕ್ಕಂಥ ಹಿಟ್ಟನ್ನ ತೊಗೊಂಡು ಪ್ರತಿ ಸಲ ನೀವು ಈ ರೀತಿ ಚಕ್ಲಿ ಪ್ಲೇಟ್ಗೆ ಹಿಟ್ಟು ಹಾಕುವಾಗ ಮತ್ತೆ ಕೈಯಿಂದ ಒಂದು ಸ್ವಲ್ಪ ನೀವು ನಾದ್ಕೊಳ್ಳಿ, ಅಂದಾಗ ಸ್ವಲ್ಪನೂ ಕಟ್ಟಾಗೋದಿಲ್ಲ. ಈ ರೀತಿ ನೀಟಾಗಿ ನಾದ್ಕೊಂಡು ಸಿಲಿಂಡರ್ ಶೇಪ್ ಒಳಗೆ ಮಾಡಿಕೊಂಡು ಈ ರೀತಿ ಹಾಕ್ತಾ ಹೋಗಿ. ಮೇಯ್ನಾಗಿ ಈ ರೀತಿ ನಾವು ಚಕ್ಲಿ ಪ್ಲೇಟ್ಗೆ ಹಾಕಬೇಕಾದಾಗ ಹಿಟ್ಟನ್ನ ಎಲ್ಲೂ ಸ್ವಲ್ಪನೂ ಗ್ಯಾಪ್ ಇಲ್ಲದೆ ಇರೋ ರೀತಿ ಒಳಗೆ ಒತ್ತುತ್ತಾ ಹೋಗಿ. ಈ ರೀತಿ ಮಾಡೋದ್ರಿಂದ ಏರು ಒಂದು ಚಕ್ಲಿ ಒತ್ತಡದೊಳಗೆ ಕೂಡೋದಿಲ್ಲ, ಹಾಗಾಗಿ ಚಕ್ಲಿ ಎಲ್ಲೂ ಕಟ್ಟಾಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪನೂ ಜಾಗ ಉಳಿದೇ ಇರೋ ರೀತಿ ಒಳಗೆ ಹಿಟ್ಟನ್ನ ನೀವು ಫಿಲ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಎಷ್ಟು ಹಿಡಿಯುತ್ತೋ ಅಷ್ಟು ಹಿಟ್ಟನ್ನು ಫಿಲ್ ಮಾಡಿಕೊಂಡು ಮತ್ತೆ ಪ್ಲೇಟಿಗೆ, ಅಂದರೆ ನಾವು ಹಾಕ್ತಕ್ಕಂಥ ಒಂದು ಪ್ಲೇಟ್ಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಇವಾಗ ಚಕ್ಲಿನ ರೆಡಿ ಮಾಡ್ಕೊಳ್ಬೋದು. ನಾನು ಈ ಪೇಪರಿಗೂ ಕೂಡ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ತಿದ್ದೀನಿ. ಅಂದರೆ ನಮಗೆ ಬೇಕಂದ ರೀತಿ ಒಳಗೆ ಚಕ್ಲಿನ ನಾವು ಹಾಕಿ ಹಾಕಿ ಸೈಡಲ್ಲಿ ಸರಿಸಿ ಇಟ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಚಕ್ಲಿನ ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪನೂ ಎಲ್ಲೂ ಕಟ್ಟಾಗದೆ ಹಾಗೆ ಡೈರೆಕ್ಟಾಗಿ ನೋಡಿ, ಈ ರೀತಿ ಹಿಟ್ಟನ್ನ ನಾವು ಪ್ರತಿ ಸಲ ಹಾಕ್ಕೊಳ್ಬೇಕಾದಾಗೂ ನಾದ್ಕೊಳ್ಬೇಕು. ಹಾಗೆ ನಾವು ಫಸ್ಟ್ ಟೈಮ್ ಹಿಟ್ಟು ನಾದುವಾಗ ಕೂಡ ಅದೇ ರೀತಿ ಒಳಗೆ ನಾದ್ಕೊಂಡು ಮಾಡ್ಕೊಳ್ಬೇಕು. ಇವಾಗ ನೋಡಿ, ಒಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ, ಈ ರೀತಿ ಪ್ರೆಸ್ ಮಾಡೋದ್ರಿಂದ ನಮಗೆ ಕರೆಕ್ಟಾಗಿ ಚಕ್ಲಿ ಶೇಪ್ ಅದೇ ರೀತಿ ಒಳಗೆ ಇರುತ್ತೆ. ಅಂದರೆ ಕಂಪ್ಲೀಟಾಗಿ ಎಂಡ್ವರೆಗೂ, ಅಂದರೆ ಚಕ್ಲಿನ ಎಣ್ಣೆಗೆ ಹಾಕಿ ಕರಿಯೋವರೆಗೂ ಅದೇ ರೀತಿ ಒಳಗನ ನಮಗೆ ಇರುತ್ತೆ. ಸ್ವಲ್ಪ ಪ್ರೆಸ್ ಮಾಡಿ ಅಷ್ಟೇ. ಈ ರೀತಿ ತಕ್ಕೊಂಡು ಎರಡು ಎಡ್ಜಸ್ನ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಎಳೆಗಳು ಕೂಡ ಬಿಟ್ಕೊಳ್ಬಾರ್ದು ಅಂತಂದರೆ ಈ ರೀತಿ ನೀವು ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಪ್ರತಿಯೊಂದನ್ನು ಕೂಡ ಅದೇ ರೀತಿ ಒಳಗೆ ಮಾಡ್ತಿದ್ದೀನಿ. ನೋಡಿ, ನಾವು ಬಿಟ್ಟು ಬಿಟ್ಟು ಹಾಕಿದರೂ ಕೂಡ ಚಕ್ಲಿ ಎಲ್ಲನೂ ಕಟ್ಟಾಗೋದಿಲ್ಲ. ಹಿಟ್ಟನ್ನ ನಾದ್ಕೊಳ್ಳೋದೇ ಒಂದು ಮೇನ್ ಕೆಲಸ. ಹಾಗಾಗಿ ಹಿಟ್ಟನ್ನ ಪ್ರತಿ ಸಲ ನೀವು ಈ ಚಕ್ಲಿ ಪ್ಲೇಟಿಗೆ ಹಾಕ್ಕೊಳ್ಬೇಕಾದ್ರೂ ಒಂದು ಸ್ವಲ್ಪ ಕೈಯಿಂದ ಒತ್ತಿ ಒತ್ತಿ ಹಾಕ್ಕೊಳ್ಳಿ, ಅಂದರೆ ನಾದ್ಬಿಟ್ಟು ಹಾಕ್ಕೊಳ್ಳಿ. ಈ ರೀತಿ ಒಂದು ಸರಿ ನೀವು ಪ್ರತಿ ಒಂದು ಲೇಯರ್ನ ಟಚ್ ಅಂದರೆ ಜೋಡಿಸ್ಕೊಳ್ತಾ ಈ ರೀತಿ ಪ್ರೆಸ್ ಮಾಡಿ ಸರಿಸಿಟ್ಕೊಂಡ್ರಿ ಅಂತಂದರೆ ಎಂಡ್ವರೆಗೂ ಅದೇ ಅದೇ ರೀತಿ ಒಳಗೆ ಚಕ್ಲಿ ಅಂದರೆ ಸ್ವಲ್ಪನೂ ಎಳೆಗಳು ಬಿಟ್ಕೊಳ್ಳೋದಿಲ್ಲ. ನೋಡಿ, ಪ್ರತಿಯೊಂದನ್ನು ಹಾಕುವಾಗೂ ಅಷ್ಟೇ ಚಕ್ಲಿ ಎಲ್ಲೂ ಸ್ವಲ್ಪನೂ ಕಟ್ಟಾಗಲಿಲ್ಲ. ಕೆಲವೊಂದು ಸಾರಿ ನಾವು ಹಿಟ್ಟನ್ನ ಕರೆಕ್ಟಾಗಿ ನಾದಿಲ್ಲ ಅಂತಂದರೆ ಮಿಡಲ್ ಸ್ವಲ್ಪ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ನೀವು ಕರೆಕ್ಟಾಗಿ ನಾದ್ಕೊಂಡು ಈ ರೀತಿ ಎಳೆಗಳನ್ನ ಪ್ರೆಸ್ ಮಾಡಿಟ್ರೆ ಸಾಕು. ನೋಡಿ, ಪ್ರತಿಯೊಂದನ್ನು ನಾನು ಅದೇ ರೀತಿ ಒಳಗೆ ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು ಏಳರಿಂದ ಎಂಟು ಚಕ್ಲಿ ರೆಡಿಯಾಗಿತ್ತು. ಇದನ್ನು ಮೊದಲು ನಾನು ಒಂದು ಬ್ಯಾಚ್ ಒಳಗೆ ಕರ್ಕೊಂಡು ಬಿಡ್ತೀನಿ. ಪ್ರತಿ ಸರಿ ಅಷ್ಟೇ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀವು ಕರ್ಕೊಂಡ್ಲಿ. ಯಾಕಂದರೆ ಜಾಸ್ತಿ ಹಾಕಿಟ್ಬಿಟ್ವಿ ಅಂತಂದರೆ ಸ್ವಲ್ಪ ಕ್ರ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಆಲ್ರೆಡಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಏರ್ ಅಂದರೆ ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಎಣ್ಣೆ ಕಾಸ್ಕೊಂಡು, ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಮಾಡಿರ್ತಕ್ಕಂಥ ಪ್ರತಿಯೊಂದು ಚಕ್ಲಿನ ಬಿಟ್ಕೊಳ್ತಾ ಹೋಗಿ. ನೋಡಿ, ಈ ರೀತಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಯಾಕಂದರೆ ತಿರುಚಿ ಹಾಕಲಿಕ್ಕೆ ಅನುಕೂಲ ಆಗೋದಿಲ್ಲ. ಹಾಗಾಗಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಹಾಕ್ಕೊಂಡು ಸಡನ್ಲಿ ತಿರುಚಿ ಹಾಕ್ಕೊಳ್ಬಾರ್ದು. ಮೇಲುಗಡೆ ಬರುತ್ತೆ ಅದು ತನ್ನಿಂದ ತಾನೇ ಒಂದು ಬದಿ ಒಳಗೆ ಬೆಂದ್ಕೊಂತು ಅಂತಂದರೆ ಮೇಲುಗಡೆ ಚಕ್ಲಿ ತೇಲಿ ಬರುತ್ತೆ, ಆಗ ನೀವು ತಿರುಚಿ ಹಾಕ್ಬೋದು.
ನೋಡಿ, ಇವಾಗ ಮೇಲ್ಗಡೆ ತನ್ನಿಂದ ತಾನೇ ತೇಲ್ಕೊಂಡು ಚಕ್ಲಿ ಮೇಲ್ಗಡೆ ಬಂದದ. ಇವಾಗ ನಾವು ಎರಡು ಬದಿ ಒಳಗೆ ಬೇಯಿಸ್ಕೊಳ್ಬೇಕಲ್ಲ, ಹಾಗಾಗಿ ತಿರ್ಚಾಕ್ತಿದ್ದೀನಿ. ನಾನಿಲ್ಲಿ ನಿಮಗೆ ತೋರಿಸ್ತೀನಿ, ಒಂದು ಚಕ್ಲಿನ ನಾನು ಪ್ರೆಸ್ ಮಾಡಿರಲಿಲ್ಲ. ಆ ಚಕ್ಲಿ ಯಾವ ರೀತಿ ಲೇಯರ್ನ ಬಿಟ್ಕೊಂಡಿದೆ ಅಂತ ತೋರಿಸ್ತೀನಿ ನೋಡಿ. ನಾವು ಆ ರೀತಿ ಪ್ರೆಸ್ ಮಾಡಲಿಲ್ಲ ಅಂತಂದರೆ ಈ ರೀತಿ ಚಕ್ಲಿ ತನ್ನಿಂದ ತಾನೇ ಲೇಯರ್ನ ಅಂದರೆ ಸಪ್ರೇಟ್ ಆಗ್ತದೆ. ಹಾಗಾಗಿ ಒಂದ್ಸರಿ ಪ್ರೆಸ್ ಮಾಡೋದ್ರಿಂದ ಲೇಯರ್ ನೀಟಾಗಿ ಕುತ್ಕೊಳ್ಳುತ್ತೆ. ನಾನಿಲ್ಲಿ ಒಂದು ಚಕ್ಲಿನ ಪ್ರೆಸ್ ಮಾಡಿಲ್ಲ ನೋಡಿ. ಈ ರೀತಿ ಎಳೆಗಳು ಬಿಚ್ಕೊಂಡಿರೋ ರೀತಿ ಒಳಗೆ ಚಕ್ಲಿ ಬರುತ್ತೆ. ಹಾಗಾಗಿ ಪ್ರತಿ ಚಕ್ಲಿನೂ ಹಾಕಿದ ತಕ್ಷಣ ಸ್ವಲ್ಪ ಆ ಒಂದು ಎಳೆಗಳನ್ನ ನಾವು ಪ್ರೆಸ್ ಮಾಡ್ಕೊಂಡ್ವಿ ಅಂದರೆ ಕರೆಕ್ಟಾದ ಶೇಪ್ ಒಳಗೆ ನಮಗೆ ಚಕ್ರಿ ಚಕ್ಲಿ ಎಂಡ್ವರೆಗೂ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ, ಕರೆಕ್ಟಾಗಿ ಸ್ವಲ್ಪನೂ ಎಣ್ಣೆ ಹಿಡಿದೇ ಇರೋ ರೀತಿ ಒಳಗೆ ಚಕ್ಲಿ ರೆಡಿಯಾಗಿದೆ. ಹಾಗೆ ಇನ್ನೊಂದು ಬ್ಯಾಚ್ ಕೂಡ ನಾನಿಲ್ಲಿ ಹಾಕ್ಕೊಳ್ತಿದ್ದೀನಿ. ಪ್ರತಿ ಸರಿ ಹೇಳ್ತಿದ್ದೀನಿ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ಹಾಗೆ ಸಡನ್ನಾಗಿ ತಿರುಚಾಕಬೇಡಿ, ಮೇಲ್ಗಡೆ ಎದ್ದು ಬಂದಮೇಲೆ ತಿರುಚಾಕಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಚಕ್ಲಿನ ಕರ್ಕೊಳ್ಬೇಕಾಗತ್ತೆ. ನೋಡಿ, ತನ್ನಿಂದ ತಾನೇ ಅದು ಮೇಲ್ಗಡೆ ಎದ್ದು ಬಂದಾದಮೇಲೆ ನಾವು ತಿರುಚಾಕೊಳ್ಬೇಕು. ಅಂದಾಗ ಮಾತ್ರ ಚಕ್ಲಿ ಕರೆಕ್ಟಾಗಿ ಬೆಂದ್ಕೊಳ್ಳುತ್ತೆ, ಹಾಗೆ ಎಣ್ಣೆ ಹಿಡಿಯೋದಿಲ್ಲ. ಹಾಗಾಗಿ ಈ ರೀತಿ ಬೇಯಿಸ್ಕೊಳ್ಳಿ. ಇಲ್ಲಿ ನಾನು ಮಾಡಿರ್ತಕ್ಕಂಥ ಚಕ್ಲಿ ಒಂದು ಎರಡು ಕಪ್ ಹಿಟ್ಟಿಂದ ಇಷ್ಟು ಚಕ್ಲಿ ರೆಡಿಯಾಗಿತ್ತು. ನೋಡಿ, ಯಾವ ರೀತಿ ಒಂದು ಸ್ವಲ್ಪನೂ ಎಣ್ಣೆ ಹಿಡಿದಿದೆ ಅಂತ ಅನಿಸೋದೇ ಇಲ್ಲ. ಒಂದು ಸ್ವಲ್ಪನೂ ಎಣ್ಣೆ ಹಿಡಿದೇ ಇರೋ ರೀತಿ ಒಳಗೆ ಗರಿ ಗರಿಯಾಗಿರ್ತಕ್ಕಂಥ ಚಕ್ಲಿ ರೆಡಿಯಾಗಿರುತ್ತೆ. ನೋಡಿ, ಕಲರ್ ಕೂಡ ನೋಡ್ತಿರ್ಬೋದು ನೀವು. ಇದಕ್ಕೂ ಕೆಂಪು ಬೇಕು ಕಲರ್ ಅಂತಂದರೆ ಖಾರನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಬೋದು ಅಥವಾ ಟೇಸ್ಟಿ ತಕ್ಕಷ್ಟು ಕೂಡ ಹಾಕ್ಕೊಳ್ಬೋದು. ಪ್ರತಿ ಚಕ್ಲಿ ಕೂಡ ಅದೇ ರೀತಿ ಒಳಗೆ ರೆಡಿಯಾಗಿರ್ತದೆ. ನೋಡಿ, ಸ್ವಲ್ಪನೂ ಎಣ್ಣೆ ಅಂಶ ನಮಗೆ ಅನಿಸೋದೇ ಇಲ್ಲ, ಆ ರೀತಿ ಒಳಗೆ ರೆಡಿಯಾಗಿರುತ್ತೆ. ಹಾಗೆ ಒಳಗಡೆಯಿಂದ ಕೂಡ ಅಷ್ಟೇ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಚಕ್ಲಿ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗೋದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.